ಬಾ ಬಡ ಬಡ ಬಾ.
ಮುತ್ತು ಏನಿದು ಹುಲ್ಲು ಮಳ್ಳು ಕಲ್ಲು, ಹಾ ಇದು ಗಾಂಜಾಳದ ಹೊಲ್ದಾಗ
ಏನಾತ? ಗೊಂಜಾಳ ಹೊಲ ಅಲ್ಲ, ಹಾಳು ಬಿಲ್ಡಿಂಗ್ ಐತಿ ಬಾಲೆ ಒಂದು.
ಅಲ್ಲ, ಇಲ್ಲ ಒಂದು ಲಾಡ್ಜ, ಒಂದು ಮನೇನ, ಒಂದು ಬೆಡ್ಡ.
ಇಲ್ಲೆಲ್ಲೆಲ್ಲ ಆಡಿಸ್ತಾ ಇರ್ತಿದಿ, ಅಲ್ಲಿ ಬಿಲ್ಡಿಂಗ್ ಐತಿ ಬಾ.
ಹಾ ಅಲ್ಲ, ಇದು ನೋಡಿದ್ ಹೆಂಗಿದು? ಹಾ ಅಲ್ಲ, ಒಂದು ಮೆಂಬರ್ ಅಂದ್ರೆ ಕಿಮ್ಮತ್ತನ ಬೇಡೇನು?
ಏನಾಗಲ್ವಾ ನೆಂಬರ್? ನೆಂಬರ್ ಎಲ್ಲಿ ಹೇಳ?
ಹ್ಮ್
ಪಂಚಾಯತ್ಯಾಗ ಅಷ್ಟ ನೆಂಬರ್, ಇಲ್ಲಿ ಎಲ್ಲ ನೆಂಬರ್ಗಳು, ಇಲ್ಲಿ ನೆಂಬರ್ಗಳನ್ನ ಬಾ ಹುಚ್ಚಿ ಬಾ.
ನೋಡ, ತಪ್ಪು ಮಾಡಿದಾರ ಒಂದಿಲ್ಲ ಒಂದಿನ ಸಿಗತಾರ. ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರ ಒಂದರ ಒಂದಿನ ಸಿಗಲೇಬೇಕು. ನೀ ತಲೆ ಕೆಡ್ಸ್ಕೋಬೇಡ, ಬಾ ಹೋಗುಣಂತ.
ನೀವಂತರು ದೇವ್ರಂತ ಒಳ್ಳೆ ಮನುಷ್ಯ, ಹಾ ಕೆಟ್ಟವ್ರಂತ್ರು ಅಲ್ಲ. ಅವ್ರ ಮಾತು ಕೇಳಿಲ್ಲ, ಹಾ ಕಟ್ಕೊಂಬಂದ್ರೆ ಹೆಂಡತಿ ಮಾತು ಕೇಳಿದ್ರಿ. ಹಾ ನೀವು ಸಂಶಯ ಮಾಡಿದ್ರ, ನೀವು ಹೊರಗೆ ಹಾಕಿದ್ರ ನಾ ಎಲ್ಲಿ ಹೋಗ್ಬೇಕ್ರಿ? ನಿಮ್ಮನ್ನ ನಂಬ್ಕೊಂಡ್ ಬಂದಿನ್ರಿ ನಾನು.
ಬಿಡ್ಲಿಲ್ಲ ಅಂದ್ರೆ ಕಡಿತಾರ ನೋಡು. ನೀ ಮಾಡ್ತಿ?
ಅಲ್ಲಲೇ ಸೋಮ್ಯ, ಅಂತ ಪಕ್ಕ ಗಂಡಸರು ಯಾರದಾರ ಮನ್ಯಾಗ?
ಹ್ಮ್
ನನ್ನ ಕಡೆ ಮಗ ಯಾರ? ಯಾಕಂದ್ರ ಆಕಿನ್ನ ಇಲೆಕ್ಷನ್ಗೆ ನಿಲ್ಲಿಸ್ತಾವ ನಾನು,
ಹ್ಮ್
ದುಡ್ಡು ಖರ್ಚು ಮಾಡ್ದವ ನಾನು, ಹಾರಿಸ್ ತಂದವನು ನಾನು.
ಹ್ಮ್ ಹ್ಮ್
ಯಾಕಂದ್ರೆ ಜನದ ಕೈ ಕಾಲು ಹಿಡ್ಕೊಂಡು ಹೆಂಡ ಕುಡಿಯೋರ್ಗೆ ಹೆಂಡ ಕುಡ್ಸೇನಿ, ಕಂಡ ತಿನ್ಸೋರಿಗೆ ಕಂಡ ತಿನ್ಸೇನಿ, ಕಂಡ ತಿನ್ನೋರಿಗೆ ಏನ ಇಷ್ಟೆಲ್ಲ ಮಾಡಿ ಆಕಿನ ಹಾರಿಸ್ ತಂದನ ತಂದನಿ.
ಹ್ಮ್ ಹ್ಮ್ ಹ್ಮ್
ಬಿಡ್ತಿ ಹಂಗ ಹೇಳ, ನಾ ಬಿಡದಲಕಿನ.
ಬಿಡ್ಲಿ.
ರೆಡಿಯಾಗಿ ಕೂತಿದ್ದೀನಿ.
ಹ್ಮ್.
ಅವರಿಲ್ಲ.
ಏನೇನ್ ಜೋಡ್ಸಿದಾರೆ?
ಎಲ್ಲ ತಿಂಡಿಗಳು, ಸ್ವೀಟ್ಸು, ಫ್ರೂಟ್ಸು.
ವಾವ್.
ಎಲ್ಲರೂ ಫಸ್ಟ್ ನೈಟಲ್ಲಿ ಏನಿರ್ತಾರೆ ಎಲ್ಲ ಇಟ್ಟಿದ್ದಾರೆ.
ಯಾಕಪ್ಪ ಇನ್ನು ಏನಾರ ಅನುಮಾನ ಐತೆನ? ಹಾ ಒಂದು ಅತ್ತಿಗೆ ಮನ್ ಮ್ಯಾಲೆ ಇಷ್ಟು ಅನುಮಾನ ಪಡ್ತೀಯಲ್ಲ ನೀನು? ಹಾ ಯಾರ್ಯಾರು ಮಾತಾಡ ಕೇಳ್ಕೊಂಬಂದು ಅನುಮಾನ ಪಟ್ರೆ ನಾನೇನು ಮಾಡಲಿ? ಗಂಡ ಹೆಂಡತಿ ನಾವು ಚಂದಾಗದೀವಿ, ನೀನು ಇದನ್ನ ಹಚ್ಚ ಕಿಟಿ ಹಚ್ಚಕ್ ಬರಬೇಡ.
ತೆಗೀರಿ ಕೈನ, ತೆಗೀರಿ.
ಯಾಕ?
ಎಷ್ಟೊತ್ತಿಗೆ ಬಂದಿರಿ ನೀವು?
ಮಧ್ಯಾಹ್ನ ಬಂದೆಪ್ಪ.
ಮಧ್ಯಾಹ್ನ ಬಂದಿರಿ. ಮತ್ತು ಮುಂಜಾನೆ ನಾನು ನೀವು ಪಂಚಾಯತಿಗೆ ಹೋಗುವಾಗ ನಾ ಬಿಟ್ಟು ಬರ್ತೇನೆ ಅಂತ ಹೇಳಿ ನಿಮ್ಮನ್ನು.
ಹೌದು.
ನೀವು ಒಲ್ಲೆ ಅಂದ್ರಿ, ಯಾರ ಬರ್ತಾರ ಅವ್ರು ಕೂಡ ಹೋಗ್ಕೊಂಬಿಡ ಅಂತ ಹೇಳಿದ್ರಿ.
ಹಾಂ ಹೌದು.
ಮತ್ತು ನೀವು ಯಾವುದೋ ಒಂದು ಕಾರ್ ಗಾಡಿಯಾಗ ಹೋಗಿರಿ ಅಂತಲ್ಲ.
ಮುತ್ತು.